ಸನಾತನ ಧರ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ರೀತಿಯಾದಂತಹ ಪೂಜಾ ಕೈಂಕರ್ಯಗಳು, ಹೋಮ, ಯಜ್ಞ, ಯಾಗಾದಿಗಳನ್ನ ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುತ್ತಾರೆ. ಅದರಲ್ಲಿಯೂ ಉತ್ತರ ಭಾರತದಲ್ಲಿ ಬಹಳಷ್ಟು ವಿಭಿನ್ನ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುವಂತಹ ಕನ್ವರಿಯ ಅಥವಾ ಈ ಕಾವಾಡಿ ಯಾತ್ರೆಯನ್ನ ಈಗ ದಕ್ಷಿಣ ಭಾರತದಲ್ಲಿಯೂ ಸಹ ಇದೇ ಮೊದಲ ಬಾರಿಗೆ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಇಷ್ಟಕ್ಕೂ ಏನು ಈ ಕನ್ವರಿಯ, ಈ ಕಾವಾಡಿ ಯಾತ್ರೆ ಎಂಬುದನ್ನು ತಿಳಿಸುವುದೇ ಇವತ್ತಿನ News18 digital ಕಂಟೆಂಟ್ನ ವಿಶೇಷತೆ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಹೌದು, ದಕ್ಷಿಣ ಭಾರತದಲ್ಲಿ ಏಕಶಿಲೆಯ ಗುಹಾಂತರ ಶಿವನ ದೇಗುಲವಿರುವಂತಹದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಶ್ರೀ ಕೈಲಾಸಗಿರಿ ಕ್ಷೇತ್ರದಲ್ಲಿ. ಈ ಕೈಲಾಸಗಿರಿ ಕ್ಷೇತ್ರ ಏಕಶಿಲೆಯ ಶಿವನ ಮೂರ್ತಿಯನ್ನ ಪಡೆದು ಹಾಗೂ ದರ್ಶನವನ್ನ ಕೊಡುವಂತಹ ಏಕೈಕ ಒಂದು ದೇವಸ್ಥಾನವೂ ಸಹ ಇದಾಗಿರುವಂತಹದ್ದು. ಈ ದೇವಸ್ಥಾನವನ್ನ ವೀಕ್ಷಣೆ ಮಾಡಲು ದೇಶ ವಿದೇಶಗಳಿಂದಲೂ ಸಹ ಭಕ್ತಾದಿಗಳು ಬಂದು ಇಲ್ಲಿ ಈ ಏಕಶಿಲೆಯ ಶಿವನ ದರ್ಶನವನ್ನ ಪಡೆದು ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಸಹ ಮಾಡುತ್ತಾರೆ. ಆದ್ರೆ ಇದೇ ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಈ ಕಾವಾಡಿಯ ಯಾತ್ರೆಯನ್ನ ಮಾಡ್ತಾ ಇರುವ ಹಿನ್ನೆಲೆ ಬಹಳಷ್ಟು ಶ್ರದ್ಧಾಭಕ್ತಿಯಿಂದ ನೆರೆಯ ರಾಜ್ಯಗಳಿಂದಲೂ ಸಹ ಭಕ್ತಾದಿಗಳು ಬಂದು ಈ ಕನ್ವರಿಯ ಅಥವಾ ಈ ಕಾವಾಡಿ ಯಾತ್ರೆಯನ್ನ ಭಾಗಿಯಾಗಿ, ಈ ಒಂದು ತೀರ್ಥಯಾತ್ರೆಯಲ್ಲಿ ಭಾಗಿಯಾಗಿ ಈ ಒಂದು ಪೂಜಾ ಕೈಂಕರ್ಯಗಳನ್ನ ನಡೆಸ್ತಾ ಇರುವಂತಹದ್ದು. ಚಿಂತಾಮಣಿ ತಾಲೂಕಿನ ಕೈಲಾಸಗಿರಿ ಬೆಟ್ಟದಲ್ಲಿ ಅಂದ್ರೆ ಸುಮಾರು 5 ಕಿಲೋಮೀಟರ್ಗಳ ದೂರ ಈ ಕಾವಾಡಿಗಳನ್ನ ಹೊತ್ತು ನಂತರ ಈ ಒಂದು ಏಕಶಿಲೆಯ ವಿಗ್ರಹ, ಶಿವನ ವಿಗ್ರಹಕ್ಕೆ ವಿಶೇಷವಾದಂತಹ ಗಂಗಾಜಲದಿಂದ ಅಭಿಷೇಕವನ್ನ ಮಾಡಲಾಗುತ್ತೆ. ಈ ಅಭಿಷೇಕವನ್ನ ಮಾಡಿದ್ರೆ ತಾವು ಮಾಡಿರುವಂತಹ ಪಾಪ ಪುಣ್ಯ ಕೆಲಸಗಳನ್ನು ಸಹ ಕಡಿಮೆ ಮಾಡಿಕೊಳ್ಳಬಹುದು. ಜೊತೆಗೆ ತಮ್ಮ ಕೋರಿಕೆಗಳು ಏನಿರುತ್ತೋ ಅವುಗಳನ್ನು ಸಹ ಈಡೇರಿಸಿಕೊಳ್ಳಬಹುದು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಬಹಳಷ್ಟು ರೀತಿಯಾದಂತಹ ವಿಜೃಂಭಣೆಯಿಂದ ಆಚರಣೆಯನ್ನು ಸಹ ಮಾಡಿಕೊಂಡು ಬರಲಾಗ್ತಾ ಇದೆ. ಅದರಿಂದಲೇ ಈ ಕನ್ವರಿಯ ಅಥವಾ ಈ ಕಾವಾಡಿ ಯಾತ್ರೆಗೆ ನಮ್ಮ ದಕ್ಷಿಣ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಬಹಳಷ್ಟು ರೀತಿಯಾದಂತಹ ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಇನ್ನು ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿನಿತ್ಯವೂ ಸಹ ದೇಶ ಅಂದ್ರೆ ವಿದೇಶಗಳಿಂದಲೂ ಸಹ ಈ ಯಾತ್ರೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಈ ಕನ್ವರಿಯ ಯಾತ್ರೆಯಲ್ಲಿ ಭಾಗಿಯಾಗಲು ಮುಂದಾಗ್ತಾ ಇರುವಂತಹದ್ದು ಬಹಳಷ್ಟು ರೀತಿಯಾದಂತಹ ವಿಶೇಷವಾದಂತಹ ಸಂಗತಿಯಾಗಿದೆ. ಯಾಕೆಂದ್ರೆ ಈಗಾಗಲೇ ಈ ಒಂದು ಶ್ರಾವಣ ಮಾಸದಲ್ಲಿ ಮಾತ್ರ ಈ ಕನ್ವರಿಯ ಅಥವಾ ಈ ಕಾವಾಡಿ ಯಾತ್ರೆಯನ್ನ ಮಾಡಲಾಗುತ್ತೆ. ಆದ್ದರಿಂದಲೇ ಈ ಒಂದು ಯಾತ್ರೆಗೆ ಬಹಳಷ್ಟು ರೀತಿಯಾದಂತಹ ಪ್ರಖ್ಯಾತಿ ಹಾಗೂ ಈ ಒಂದು ಸಮಯದಲ್ಲಿ ಈ ಒಂದು ಕಾವಾಡಿ ಯಾತ್ರೆಯನ್ನ ಮಾಡಿದ್ರೆ ಒಂದು ತಮ್ಮ ಬೇಡಿಕೆಗಳು ಅಂದ್ರೆ ತಮ್ಮ ಏನು ಒಂದು ಕನಸಿರುತ್ತೋ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುವ ಸಲುವಾಗಿ ದೇವರಿಗೆ ಈ ಯಾತ್ರೆಯನ್ನ ಮಾಡಿದ್ರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಎಂಬ ನಂಬಿಕೆಯಿಂದ ಈ ಒಂದು ಯಾತ್ರೆಯನ್ನ ಮಾಡಲಾಗುತ್ತೆ. ಅದರಿಂದಲೇ ಶ್ರೀ ಕ್ಷೇತ್ರ ಕೈಲಾಸಗಿರದಲ್ಲಿ ಇದೇ ಮೊದಲ ಬಾರಿಗೆ, ಅದರಲ್ಲಿಯೂ ಸಹ ದಕ್ಷಿಣ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಈ ಕಾವಾಡಿಯ ಯಾತ್ರೆಯನ್ನ ಮಾಡ್ತಾ ಇರುವಂತಹದ್ದು ಬಹಳಷ್ಟು ವಿಶೇಷವಾಗಿದೆ. ಗವಿಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ಈ ಕಾವಾಡಿ ಯಾತ್ರೆಯನ್ನ ಏರ್ಪಡಿಸಲಾಗಿದ್ದು ಬಹಳಷ್ಟು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಿಕೊಳ್ಳಲಾಗಿದೆ. ಇನ್ನು ಈ ಗುಹಾಂತರ ದೇವಾಲಯವನ್ನು ಒಂದು ಬೆಟ್ಟದ ತಪ್ಪಲಿನಲ್ಲಿ ಇರುವುದರಿಂದ ಸುಮಾರು 5 ಕಿಲೋಮೀಟರ್ಗಳು ವರೆಗೂ ಸಹ ಒಂದು ಪಾದಯಾತ್ರೆಯನ್ನ ನಡೆಸಬೇಕಾಗುತ್ತದೆ. ಅಂದ್ರೆ ಸುಮಾರು 5 ಕಿಲೋಮೀಟರ್ನ ಒಂದು ನಾರಾಯಣಪುರ ಎಂಬ ಸ್ಥಳದಲ್ಲಿ ಪವಿತ್ರವಾದಂತಹ ಗಂಗಾ ತೀರ್ಥವನ್ನ ಒಂದು ಕಾವಾಡಿಗಳಲ್ಲಿ ಕೋಲಿನ ಸಹಾಯದೊಂದಿಗೆ ಅವರಿಗೆ ನೀಡಲಾಗುತ್ತೆ. ಈ ಕಾವಾಡಿಗಳನ್ನ ಬರಿಗಾಲಿನಲ್ಲಿ ಹೊತ್ತು ನಂತರ ಈ ಕ್ಷೇತ್ರ ಕೈಲಾಸಗಿರಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಂತರ ಅಲ್ಲಿರುವಂತಹ ಏಕಶಿಲೆಯ ಶಿವನ ದೇಗುಲದಲ್ಲಿ ಇದೇ ಒಂದು ನೀರಿನಿಂದ ಅಭಿಷೇಕವನ್ನ ಮಾಡಲಾಗುತ್ತೆ. ಆ ಅಭಿಷೇಕ ಮಾಡಿದ ನಂತರ ಅದೇ ಸ್ಥಳಕ್ಕೆ ಹಿಂತಿರುಗಿ ಆ ಒಂದು ಕಾವಾಡಿಗಳನ್ನ ಹಿಂತಿರುಗಿಸಿದ್ರೆ ತಾವು ಕೈಗೊಂಡಿರುವಂತಹ ಯಾತ್ರೆ ಇಲ್ಲಿಗೆ ಮುಗಿಯುತ್ತೆ, ತಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಎಂಬ ನಂಬಿಕೆ ನಮ್ಮ ಸಂಪ್ರದಾಯದಲ್ಲಿರುವಂತಹದ್ದು. ಅದರಲ್ಲಿಯೂ ಇದೇ ಮೊದಲ ಬಾರಿಗೆ ಚಿಂತಾಮಣಿ ಕ್ಷೇತ್ರದ ಕೈಲಾಸಗಿರಿ ಬೆಟ್ಟದಲ್ಲಿ ಈ ಒಂದು ಯಾತ್ರೆಯನ್ನು ನಡೆಸ್ತಾ ಇರುವ ಹಿನ್ನೆಲೆ ಚಿಂತಾಮಣಿ ಭಾಗದ ಜನತೆ ಸೇರಿದಂತೆ ನಮ್ಮ ರಾಜ್ಯದ ಜನತೆಯೂ ಸಹ ಬಹಳಷ್ಟು ರೀತಿಯಾದಂತಹ ಸಂತಸವನ್ನ ವ್ಯಕ್ತಪಡಿಸಿದ್ದು, ಮೂಲೆ ಮೂಲೆಗಳಿಂದಲೂ ಸಹ ಭಕ್ತಾದಿಗಳು ಭಾಗಿಯಾಗಿ ಈ ಒಂದು ಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಉತ್ತರ ಭಾರತದಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮ ಆಗಿತ್ತು. ಈಗ ದಕ್ಷಿಣ ಭಾರತಕ್ಕೂ ಇದು ಹಬ್ತಾ ಇದೆ. ಮೊದಲನೇ ಬಾರಿಗೆ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಗವಿಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ಈ ಏನು ಕಾವಡಿಯ ಇದನ್ನು ಪ್ರಾರಂಭ ಮಾಡಿದರೆ ತುಂಬ ಒಳ್ಳೆಯದು. ಸಮಸ್ತ ಜನಕ್ಕೂ ಒಳ್ಳೆಯದಾಗಬೇಕು ಅಂತ ಹೇಳಿ ಕೋರ್ತಾ ಈ ಗಂಗೆಯನ್ನು ಅಲ್ಲಿ ಬೆಟ್ಟದ ಮೇಲೆ ಇರತಕ್ಕಂತಹ ಶಿವಲಿಂಗ ಮೇಲೆ ಈ ಗಂಗೆಯನ್ನು ನಾವು ಇಲ್ಲಿಂದ ತಗೊಂಡೋಗಿ ಎಲ್ಲಿ ಇಳಿಸ್ದಿರ ಅಲ್ಲಿ ನಮ್ಮ ಏನು ಕೋರಿಕೆಗಳಿದ್ದಾವೆ ಆ ಕೋರಿಕೆಗಳು ನೆರವೇರಿಸೋದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಗಂಗಾ ಜಲವನ್ನು ಅಲ್ಲಿ ನಮ್ಮ ಈಶ್ವರನ ಲಿಂಗದ ಮೇಲೆ ಧಾರೆ.
ಇದೇ ಇವತ್ತಿನ News18 digital ವಿಶೇಷತೆ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.